ಇವತ್ತು ಹತ್ತು ಗಂಟೆಗೆ ಎಂತ ಬಿಸಿಲು ಸುರಿತೈತ್ ನೋಡೆ. ಹ್ಞೂ ಕಣತಿ, ಬೆಳಗ್ಗೆನೆ ಹೋಗ್ಬೇಕಾಗಿತ್ತು ಹೊಲಕ್ಕೆ. ಹ್ಮ್ ಬಿಸಿಲು ನೋಡಿ ಹೆಂಗೈತಿ. ಹಾ ಇಂಥ ಬಿಸಿಲಾಗೆ ನಾವೀಗ ಗುಡ್ದ ಹೊಲಕ್ಕೆ ಹೋಗಿ ಆ ಬೋರದ ಯೋಟ ತಕತ ಇವನು. ಅದಕ್ಕೆ ನಾನು ಹೇಳಿದ್ದು ಬೆಳಗ್ಗೆನೆ ಹೋಗಿ ಬರ್ತೀನಿ ಕಣೆ ಅಂತಂದು. ನೀನೇ ನಾನು ಬರ್ತೀನಿ ಇರು ಹೋಗೋಣ ಒಂದೇ, ಮತ್ ನಾನು ಕಾಯ್ಕೊಂಡು ನಿಂತ್ಕೊಂಡೆ. ಏ ನನ್ಗೇನ್ ಗೊತ್ತಿತ್ತು ಇಟೊಂದು ಬಿಸಿಲಿರ್ತತಿ ಅಂತಂದು. ಹಾ ಬೆಳಗ್ಗೆ ನೋಡಿದ್ರಿ ಚಳಿ ಚಳಿ ಆಗ್ತಿತ್ತಲ್ಲ, ಹಂಗಾಗಿ ಆಟೊಂದು ಬಿಸಿಲೇನ್ ಇರಕ್ಕಿಲ್ಲ, ತಣ್ಣಗಿರ್ತತಿ ಅಂತ ಹೇಳ್ದೆ. ಸರಿ ಸರಿ ಬಾ ಬಾ, ಬೇಗ ಬೇಗ ಹೋಗಿ ಹೊರ್ಕೊಂಡ್ ಬರೋಣ. ನೋಡು, ಹೊಲಗಳೆಲ್ಲ ಹಾಳಾಗಿರೋದ್ರಿಂದ ಕಾಯಿಗಳೇನು ಉಳಿಸಿದಾರೋ ಜನಗಳು ಕಿತ್ಕೊಂಡು ಹೋಗಿದಾರೋ ಗೊತ್ತಿಲ್ಲ. ತುಂಬಾ ದಿನ ಆತು ಹೊಲ ಕಡೆಗೆ ಬರ್ಲೇ ಇಲ್ಲ ನನ್ನ ಕಾಯಕ್ಕೆ. ಇವನ್ ಕಾಯಿಗಳು ಐದವೋ ಜನರು ಪಾಲಾಗಿದಾವೋ ಗೊತ್ತಿಲ್ವಾ. ಏ ಆ ಮಾವಯ್ಯ ಬರ್ತುತ್ತಲ್ಲ ಹೊಲ್ತಾಗಿ ಕಾಯ್ಕೆ ಅಂತ ಕುತ್ಕೊಂತುತ್ತು, ಹಂಗೇನು ಆಗಿರಕ್ಕಿಲ್ ಬಾ. ಅಯ್ಯ ನಿಮ್ಮ ಮಾವಯ್ಯನ ಆ ಯಾರು ಸಿಕ್ರು ಅಂತ ಹೇಳಿ ಬೀಡಿ ಸೇದ್ಕೊಂಡ್ ಮಾತಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಹೊಲ್ದ ಕಡೆ ಗಮನನೇ ಇರಲ್ಲ. ಹ್ಮ್ ನಿಮ್ಮ ಮಾವಯ್ಯಂದ ಏನ್ ಹೇಳ್ತಿ ಬಾ. ಹಾ ಇದೇ ನೋಡ್ ಹೊಲ. ಹ್ಮ್ ಕಾಯಿ ಏನು ಉಳಿಸಿರಕ್ಕಿಲ್ಲ, ಜನ ಎಲ್ಲ ಕಿತ್ಕೊಂಡು ಹೋಗಿದಾರೆ ಅನ್ಸ್ತತಿ. ಹ್ಮ್ ನೋಡಂಬ ಹೊಲದೊಳಕ್ ಹೋಗಿ. ಏ ಒಂದಿಟ್ ನಿಧಾನ ಕಾಲಿಟ್ಕೊಂಬಾರೆ ಇಲ್ಲಿ. ಹಾ ತುಂಬಾ ಶಾಗ್ರ ಐತಿ ಇಲ್ಲಿ. ಹಾ ಹುಳ ಉಪ್ಪಡೆ ಇದ್ದವು ನೋಡ್ಕೊಂಡ್ ಕಾಲಿಟ್ಕೊಂಬ. ಹ್ಮ್ ಸರಿ ಕಣತಿ. ಅಯ್ಯ ಇದೇನತ್ತೆ ಗಿಡದಾಗ ಒಂದ್ ಕಾಯಿನೂ ಇಲ್ಲ ಅಂದೆ, ಕಾಯಿ ಹೆಂಗ ಜೋಡ್ಕಣತೆ? ಅಯ್ಯ ಜಡ್ಕಣತ್ ಕಣೆ, ಹೋಗ್ ಮುಟ್ ನೋಡು. ಹಾ ಜೊಳ್ಳು ಕಾಳೇ ಇಲ್ಲ. ಹಾ ಸುಮ್ನೆ ಬರೀ ಸಿಪ್ಪೆ ಜೊಡ್ದತ್ ನೋಡ್ ಆಟೆಯ. ಏ ಇಲ್ಲಿ ಬಿಡತ್ತೆ, ಕಾಯಿ ಚೆನ್ನಾಗೇ ಬಿಟ್ಟತಿ. ನಾನ್ ಯಾಕೆ ನಿನಗೆ ಸುಳ್ಳು ಹೇಳಿ, ನೋಡ್ ಬಾ ಮುಟ್ಟಿ ಕಾಯಿನ. ಏ ಎಲ್ಲವೂ ಹಂಗಿಲ್ಲ ಕಣತೆ, ಚೆನ್ನಾಗದ ಕಾಯಿ. ಹ್ಮ್ ಏ ಅದೇ ಕಣೆ, ಎಲ್ಲ ಒಂದೊಂದ್ ಚೆನ್ನಾಗದ ಆಟೆಯ. ಹ್ಮ್ ಇನ್ ಉಳ್ದವೆಲ್ಲ ನಾನು ಮುಟ್ ನೋಡಿದೀನಿ, ಜೊಟ್ಟು ಅಂದ್ರೆ ಜೊಟ್ಟು. ಏ ಚೆನ್ನಾಗದವ ತಗ. ಹ್ಮ್ ಕಿತ್ಕೊಂಡ್ ಬಾ. ಹ್ಮ್ ನೋಡು ಅಲ್ಲ ಒಣಕೆನಕ್ ಬಂದದಾವೆ. ಹ್ಮ್ ಯೋಸ್ ದಿನ ಆತ್ ಕಾಯಿ ಬಿಟ್ಟು ಒಂದ್ ದಿಸ್ಕು ಕಿತ್ಕೊಂಬರ್ಲಿ ತೆಗಿ ನೀನ್. ಹ್ಮ್ ಹಸೆ ಕಾಳು ಸಾರು ಮಾಡ್ಕೊಂಡು ಉಂಡ್ಲೇ ಇಲ್ಲ. ಹ್ಮ್ ಈಗ ಒಣಕೆ ಮೇಲೆ ಬಂದಂಗಾತ್ ಹೊಲಕ್ಕೆ. ಏ ನಾನೇನ್ ಈ ದೂರ ಹೊಲಕ್ ಬಂದು ನೀನೆ? ಹಾ ಯಾವಾಗ್ಲೂ ನಿಮ್ಮ ಮಾವ ಏನೇ ಬರ್ತದ ಕಾಯಕ್ಕೆ. ಹಾ ಅದಕ್ಕೆ ನಾನು ಏನು ಹೇಳಕ್ ಹೋಗ್ಲಿಲ್ಲ. ಹಾ ಕಿತ್ಕೊಂಬರ್ತತಿ ಅಂತಂದು. ಹಾ ನಿಮ್ಮ ಮಾವ ಏನಾರು ಹೇಳ್ತಾ ಹಿಂಗ್ ಕಾಯಿ ಜಡ್ದವ್ ಕಣೆ ಕಿತ್ಕೊಂಬರೋಣ ಅಂತಂದು. ಹಾ ಸುಮ್ಮನೆ ಕಾಯ್ಕಂತ ಬರೋದು, ಸುಮ್ಮನೆ ಕೂತ್ಕೊಳ್ಳೋದು, ಮತ್ ಮನೆಗೆ ವಾಪಸ್ ಬರೋದು. ಒಂದ್ ಇಡಿಯಾರ ಕಿತ್ಕೊಂಬರ್ಲಿಲ್ಲ. ಹಾ ನಾನು ಇನ್ನೇನು ಹೇಳಕ್ಕೆ ಹೋಗ್ಲಿಲ್ಲ. ಆ ಮಾವಯ್ಯನ ಕಂಜೂಸು, ಹೋಗಿ ಹೋಗಿ ಆ ಮಾವಯ್ಯಗೆ ಹೇಳಿದ್ಯಲ್ಲ ನೀನು. ಆ, ನೀನ ಆ ಮಾವಯ್ಯನ ಎಲ್ಲೆಲ್ಲ ಹಸೆಕಾಯಿ ಕಿತ್ಕೊಂಡ್ ತಿಂದ್ಬಿಟ್ರೆ ಎಲ್ಲಿ ಈ ವರ್ಷ ಬ್ಯಾಳ ಹಾಕವೇ ಇಲ್ಲ ಸಾರಿಗೆ ಅಂತಂದು ಆ ಮಾವಯ್ಯ ಕಾಯಿ ಬಿಟ್ಟತು ಅಂತಾನು ಹೇಳಲ್ಲ, ಹೆಂಗೈತಿ ಅಂತಾನು ಹೇಳಲ್ಲ. ಹ್ಮ್ ನೀನಾರ ಒಂದಿಟ್ಟು ಹೊಲ್ದತ್ರ ಬಂದು ನೋಡಿದ್ರೆ ಆ ಈ ವರ್ಷ ಹಸೆಕಾಯಿ ಸಾರು ಹೆಂಗ್ ಉಣ್ಬೋದಿತ್ತು. ಆ ಈಗೆಲ್ಲ ನೋಡು ಒಣಕೆನಕ್ ಬಂದವು ಕಾಯಿ. ಆ ಈಗ ಮಾಡಿದ್ರೆ ಚೆನ್ನಾಗಿರ್ತತಿ ಸಾರು. ಏ ಅಷ್ಟೇನು ಒಣಕೊಂಡಲ್ ತಗಳೆ. ಹ್ಮ್ ಏನೋ ಹಸಿ ಹಸಿ ಅದ ನೋಡು. ಹ್ಮ್ ಚೆನ್ನಾಗಿರೋ ಹಸಿ ಹಸಿ ಕಿತ್ಕ.
ಆ ಮಾವಯ್ಯ ಆ, ದಿನ ಓಸಸ್ ಕಾಯಿ ಕಿತ್ಕೊಂಬಂದ್ ಕೊಟ್ಟಿದ್ರೆ ಸಾರ್ ಮಾಡ್ಕೊಂಡು ಉಣ್ಬೋದಿತ್ತು. ಹಾ, ಈ ಕಂಜೂಸ್ ಮಾವಯ್ಯ ಆ, ಹೊಲ ಕಾಯಕ್ ಬರೋದು, ಆ, ಬೀಡಿ ಸೇದ್ಕೊಂಬಿಟ್ಟು ಕಾದ್ಬಿಟ್ಟು ಮನೆ ಕಡೆ ಹೋಗೋದು. ಆ ಮನೆ ಕಡೆ ಹೋದ ತಕ್ಷಣ ಏನ್ ಜನ ಏನ್ ಸುಮ್ಮಿರ್ತಾರ? ದಾರಿ ಓಡಾಡೋರು ಮೊದ್ಲೇ ದಾರಿ ಮಧ್ಯೆ ಐತಿದು, ಆ ಸುಮ್ ಬಿಟ್ಟಿರ್ತಾರ. ಆ, ಕಾಯಿ ಜೋಡ್ ದೂರದ್ ನೋಡಿ ಹೊರ್ಕೊಂಡು ಹೋಗಿರ್ತಾರೆ. ಆ ನಾವು ಮನೆಯವ್ರು ತಿನ್ಲ್ದಂಗೆ ಕಂಡರ್ ಬಾಯಿ ಗಿಡಂಗಾಗೈತ್ ನೋಡು. ಹ್ಮ್ ಮನೆಗಿಂತ ಕಂಜೂಸ್ ನನ್ ಮಕ್ಳು ಇದ್ಬಿಟ್ರೆ ಆ ಹಿಂಗ್ ಕಂಡರ್ ಬಾಯಿ ಗಿಡದ ಆಟಯ್ಯ. ಏನ್ ಮಾಡನೆ ನಾನು? ಆ ಇಷ್ಟ್ ದೂರ ಮೊಟ್ಟಿ ಹೊಲಕ್ ನಡ್ಕೊಂಬರಕ್ ಆಗಲ್ಲ ನನ್ ಕೈಲಿ. ಆ ಕಾಲ್ ನೋವು ಬಂದ್ಬಿಡ್ತಾವ ಗುಡ್ಡ ಹತ್ತವಷ್ಟೊತ್ತಿಗೆ. ಹ್ಮ್ ಅದಕ್ಕೆ ನಾನು ಈ ಕಡೆ ಬರ್ಲಿಲ್ಲ ಕಣೆ. ಬಂದಿದ್ರೆ ಹ್ಮ್ ಹೊರ್ಕೊಂಡ್ ಬರ್ತಿದ್ ದಿನ. ಹತ್ರ ಇದ್ದಿದ್ರೆ ಹೊಲ ಚಂದ ಇರ್ತಿತ್ತು, ದಿನ ಬೆಳಗ್ಗೆ ಬಂದು ಹೊರ್ಕೊಂಡ್ ಬರ್ತಿದ್ದೆ. ಹಾ ಏನ್ ಮಾಡೋಣ, ಮತ್ ದೂರ ಇರೋದ್ರಿಂದ ನಿಮ್ಮ ಮಾವಯ್ಯ ಬರ್ತಾನೆ ಕಾಯ್ಕೆ ಅಂತಾನೆ ಹೋಗ್ತಾನೆ. ಹಾ ಈಗ ಮತ್ ಏನು ಮಾಡಕ್ ಆಗಲ್ಲ. ಹ್ಮ್ ಮತ್ ಯಾರು ಇಲ್ದಾಗ ಮತ್ ಜನಗಳು ಕಿತ್ಕೊಂಡು ಹೋಗ್ತಾರೆ. ಮತ್ತೆ ರೋಡ್ನಾಗ ಬೇರೆ ಐತ್, ಮತ್ತೆ ಕಿತ್ಕೊಂಡು ಹೋಗಿರ್ತಾರೆ. ಏನ್ ಮಾಡಕ್ಕಾಕತ್ತಿ ಹೇಳು? ಹಾ ಏನ್ ಮಾಡಕ್ಕಾಕತಿ ಇಂಥ ಮಾವಂದ್ರುಗಳು ಮನೆಗಿದ್ಮೇಲೆ? ಹಾ ಮನೆಯವರಿಗೆ ತಿಂಬಕ್ ಬಿಡಲ್ಲ, ಹಾ ಹೊರಗಿನರಿಗೆ ಮಾತ್ರ ಚೆನ್ನ ತಿನ್ನಿಸ್ತಾರೆ. ಗೊತ್ತಿರೋದು ತಗ ನಿನ್ ಮಾವನ್ ಬಗ್ಗೆ. ನೀನ್ ಹೊಸ್ದಾಗ್ ನೋಡ್ತೀನಿ ನಿನ್ ಮಾವಯ್ಯನ ನೀನು. ಆ ಅಯ್ಯ, ಮನೆಗ್ ಮಾರಿ ಹೊರಗಡೆ ಉಪ್ಕಾರಿ ಅದು. ಹ್ಮ್ ಇತ್ತೀಚಿಗಂತ್ರ ಮಾವಯ್ಯ ಭಾರಿ ಕಂಜೂಸ್ತರ ಕಲ್ತ್ಬಿಟ್ಟತ್ ನೋಡು. ಹ್ಮ್ ಏನ್ ಮಾಡಕ್ಕಾಕತ್ ನಡಿ. ಹಾ ಮನೆ ಅಂದ್ಮೇಲೆ ಅಂತಾರ ಒಬ್ರು ಇದ್ದೇ ಇರ್ತಾರೆ. ಹಾ ಈಗ ಅರ್ಕ ಅರ್ಕ ನೋಡಿ. ಹಾ ಅಲ್ಲಿ ಎಲ್ಲೆಲ್ಲ ಹಸಿ ಹಸಿ ಇದಾವಲ್ಲ, ಅವ್ನ್ ಕಿತ್ಕ ಚಂದ ಚೆನ್ನಾಗಿರವ. ಹ್ಮ್ ಸುಮ್ನೆ ಯಾಕೆ ಜೊಳ್ಳು ಪಳ್ಳು ಕಿತ್ಕೊಳಕ್ ಹೋಗಿ? ಹಾ ಮತ್ ಸುಮ್ನೆ ವೇಸ್ಟ್. ಅವ್ನ ಯಾರು ಬಿಡ್ಸ್ಕೊಂಡ್ ಕುತ್ಕೊಂತಾರೆ? ಚೆನ್ನಾಗ್ ಗಟ್ಟಿ ಗಟ್ಟಿ ಇರವ, ಹಾತ್ಕೊಂಡ್ ಹೊರ್ಕ. ಹ್ಮ್ ಹಂಗೆ ಮಾಡ್ತೀನಿ. ಅತ್ತೆ, ನೀನ್ ಹೇಳ್ದಂಗೆ ಕಾಯಿ ತುಂಬಾ ಜೊಟ್ಟದ ಕಣತೆ. ಹ್ಮ್ ಅಯ್ಯ, ನಾನು ಈ ಜೋಡ್ ದೂರ ನೋಡಿ ಯೋಸನ್ ಕಾಯಿ ಬಿಟ್ಟತ್ತಪ್ಪ ಈ ವರ್ಷ ಅಂತ ಅನ್ಕೊಂಡಿದ್ದೆ. ಹಾ ನೋಡು, ಬರೀ ಜೊಳ್ಳದವೆ. ಅವಾಗ್ಲೇ ನಾನು ಹೇಳಲಿಲ್ಲ ಮತ್ತೆ ಕಾಯಿ ಜೋಡ್ದತೆ, ಆದ್ರೆ ಬರೀ ಜೊಟ್ಟುಗಳು. ಹ್ಞೂ ಕಣತೆ, ಇಲ್ಲಿ ಬರೀ ಜೊಟ್ಟೆ ಅದಾವೆ. ಹ್ಮ್ ಇಲ್ಲಿ ಮುಂದೆಗಾಸೆಯ ಕಿತ್ಕೊಂಡು ಹೋಗಿದಾರೆ ಯಾರ, ಚಂದ ಚೆನ್ನಾಗಿರವ. ಹ್ಮ್ ಬರೀ ಜೋಳಗಳು ಮಾತ್ರ ಉಳಿಸಿದಾರೆ. ಹ್ಮ್ ಆ ಕಡೆಗಾರ ಹೋಗನ್ ಬಾ, ಆ ಕಡೆ ಲೈನಿಗೆ. ಹ್ಮ್ ಅಲ್ಲೇನಾರು ಚೆನ್ನಾಗದಾವೆ ನೋಡೋಣ. ಹ್ಞೂ ನಡಿ, ಆ ಕಡೆ ಆ ಕಡೆಗೆ ಹ್ಮ್ ಚೆನ್ನಾಗಿರ್ತವೆ. ಹ್ಮ್ ಇಲ್ಲಿ ಮುಂದೆಗಾಸಿ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ, ಅಲ್ಲಿ ಮಧ್ಯೆ ಆ ಕಡೆಗೆ ನಡಿ. ಹ್ಮ್ ಅಲ್ಲೇನಾರು ನೋಡೋಣ. ಹ್ಮ್ ಇಲ್ಲಿ ನೋಡೆ, ಚೆನ್ನಾಗಿರಂಗ ಅದಾವೆ, ಇಲ್ಲಿ ಹರ್ಕ. ಹ್ಞೂ ಕಣತಿ, ಅಲ್ಲಿಕಿನೇ ಇಲ್ಲಿ ಪರವಾಗಿಲ್ಲ ನೋಡು, ಚೆನ್ನಾಗದಾವೆ. ಹ್ಮ್ ಜನಗಳು ಒಳಗೆ ನುಗ್ಗಿಲ್ಲ. ಹ್ಮ್ ಅಲ್ಲೇ ರೋಡ್ನಾಗ ಹಸಿಯ ಹ್ಮ್ ಕಿತ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಇಲ್ಲಿ ಒಂದು ಕಾಯಿ ಬಿಟ್ಟಿಲ್ಲ, ಬರೀ ಜೊಟ್ಟದವಿ. ಹಾ ಇಲ್ಲಿ ಒಳಗಡೆ ಯಾರೇನು ನುಗ್ಗಿಲ್ಲ. ಹ್ಞೂ ಕಣೆ, ಒಳಗೇನ್ ಬಂದಿಲ್ಲ. ಹ್ಮ್ ಅಲ್ಲೇ ಮುಂದೆಗಾಸೆ ಹರ್ಕೊಂಡು ಹೋಗಿದ್ದಾರೆ. ಹ್ಮ್ ಮತ್ ರೋಡ್ನಾಗ ಓಡಾಡ್ತಾರ. ಈ ಹೊಲಕ್ ಬೇರೆ ಬೇಲಿ ಗೀಲಿ ಏನು ಹಾಕ್ಸಿಲ್ಲ, ಇನ್ನೇನ್ ಮಾಡ್ತಾರ ಮತ್ ಕೈಗೆ ಸಿಕ್ಕದವ್ ಮತ್ತೆ ಹೊರಗಿನವೆಲ್ಲ ಕಿತ್ಕೊಂಡು ಹೋಗಿದಾರ ತಗ.
ಅದೇ ಅದೇ ಯೋನೇ ಅದೇ ಯೋನ ಶಬ್ದ ಆಗ್ತೈತೆ ಕಣತೆ. ಹಾ ಯೋನ್ ಶಬ್ದನೇ, ಯಾವ್ದೋ ಹುಳ ಉಪ್ಳೆಗಳು ಪ್ರಾಣಿಗಳ ಶಬ್ದ ಇರ್ತದ ಬಿಡು. ಅದೇ ಇಲ್ಲ ಕಣತೆ, ಇವನ ಶಬ್ದ ಆಗ್ತೈತಿ. ಹ್ಮ್ ಯಾರ ಗಿಡಗಳನ್ನೆಲ್ಲ ಸೋರಿಸ್ದಂಗ ಆಗ್ತೈತಿ. ಹೊಲ್ದಾಗ ಯಾರ ಹೋದಾರ ಅನ್ಸೈತ್ ಕಣತೆ. ಅಯ್ಯ, ಈಟತ್ನಾಗ ಯಾರು ಹೊಲಕ್ ಬರಕ್ ಹೋಗಾರೆ? ಯಾ, ನಾನ್ ಸುಳ್ಳು ಹೇಳಿದ್ರೆ ಬಾಯಿಲಿ. ಹ್ಮ್ ಒಂದೀಟ್ ಈ ಕಡೆ ಬಾಯಿಲಿ ಕೇಳಿಸ್ಕೆ ಬಾ. ಹಾ ಹೌದು ಕಣೆ, ಯೋನ ಶಬ್ದ ಬರ್ತೈತಿ, ಯಾರ ಹೋದವ್ರೆ ಅನ್ಸ್ತೈತಿ ಹೊಲ್ದಾಗಿ. ಹ್ಞೂ ಕಣತೆ, ನನಗೆ ಯಾಕ ಭಯವಾಗ್ತೈತಪ್ಪ. ಹ್ಞೂ ಗುಡ್ದೊಲೆ ಬೇರೆ, ಕಾಳ್ರು ಗಿಳ್ರಿ ಇದ್ರೆ ಏನ್ ಮಾಡೋದು? ಏ ಸುಮ್ಕಿರ ನೀನು, ಅಂಥದ್ದೇನು ಇರಕ್ಕಿಲ್ಲ. ಹ್ಮ್ ನೀನ ಕಾಳ್ರು ಗಿಳ್ರಿ ಎಲ್ಲಿ ಬರಕ್ ಹೋಗಾರೆ ಇಲ್ಲಿಗೆ? ಅದೇ ಹಂಗಲ್ಲ ಕಣತೆ, ಈಗ ಕಾಳ್ರುಗಳು ಜಾಸ್ತಿ ಹೊಲ್ದಾಗಳಿಗೆ ಇರೋದು. ಹ್ಞೂ ಹೆಂಗಸ್ರಿ ಹಿಂಗ್ ಹೊಲ್ದಾಗ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಕಾಳ್ರು ಬಂದು ಸೇರ್ಕೊಂತಾರಂತೆ. ಹ್ಞೂ ಏ ಇವಳೊಬ್ಳು ಬಾರ ಇತ್ತಾಗೆ, ಅದ್ಯಾರು ನೋಡ್ತಾನ? ಹಾ ನಿನ್ನ ಅದೇ ಬ್ಯಾಡ್ ಕಣತೆ, ಮತ್ ಕಾಳು ಬಂದು ಆ ಏನಾರ ಹೊಟ್ಟೆ ಗಿಟ್ಟೆ ಚಾಕಿ ಕಾಕ್ಬಿಟ್ರಿ ಏನ್ ಮಾಡದತೆ? ಹ್ಮ್ ಕಾಳು ಬಂದು ಚಾಕ್ ಹಾಕಕ್ ಹೋಗಾನೆ. ಏ ಬಾರೆ ಈ ಕಡೆ. ಅದೇ ಬ್ಯಾಡ್ ಕಣತೆ. ಏಯ್ ಏನಂಗ ಎದ್ರಕಂತಿ, ಬಾರೆ, ಯಾರು ಬರಕ್ ಹೋಗಾರೆ ಕಾಳ್ರುಗಳು ಇಲ್ಲಿಗೆ? ಅದೇ ಒಂದಿಟ್ಟು ಹುಷಾರು ಕಣತೆ, ದೂರದಿಂದನೇ ನೋಡತೆ ಅವ್ರು ಯಾರು ಅಂತಂದು. ಆ ಸುಮ್ ಬಾಳೆ, ಏನಂಗ ಎದ್ರಕಂತೀಯ, ನಾನು ನೋಡ್ತೀನಿ. ಆ ಎಂತ ಚಂದ ಬಿಟ್ಟ ತೊಗರಿಕಾಯಿ. ಆ ಇವತ್ತು ತೊಗರಿಕಾಯಿ ಕಿತ್ಕೊಂಡು ಹೋಗಿ ಚೆನ್ನಾಗಿ ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಉಂಡ್ಬಿಡೋಣ. ಹ್ಞೂ ಚಂದಾಗಿರ್ತತಿ. ಅದೇ ಹುಷಾರು ಕಣತೆ, ಯಾರು ಕಾಳ್ರಿದ್ದರು ಬಾರೆ ಇಲ್ಲಿ ನೋಡ್ ಬಾರೆ. ಹಾ ಎಂತ ಕಳ್ಳ ಬಂದಾನೆ ಅಂತ ನೋಡ್ ಬಾರೆ. ಹೌದೇನತಿ? ಆ ಕಳ್ಳ ಏನಾರ ಇಟ್ಕೊಂಡನ ಕೈಯ ಗಿಯ್ಯಗೆ ನೋಡತಿ. ಹ್ಮ್ ಹಿಡ್ಕೊಂಡಳ ಕೈಯ ತೊಗರಿಕಾಯ ನೋಡ್ ಬಾ. ಹಾ ಹಿಡ್ಕೊಂಡಳೆ, ಕಳ್ಳ ಅಲ್ಲ ಹಂಗಾರೆ ಕಳ್ಳಿ. ಹ್ಮ್ ಕಳ್ಳಿನೇ. ವಾ ಕ್ಯಾಪಡ್ ದಿಮ್ಮಿ, ಕ್ಯಾಪಡ್ ದಿಮ್ಮಿ ಏನ್ ಮಾಡ್ತಾಳೆ ಇಲ್ಲಿ ಹೊಲ್ದಾಗೆ? ಇನ್ನೇನ್ ಮಾಡಕ್ ಬಂದಾಳೆ? ಹ್ಮ್ ತೊಗರಿಕಾಯಿ ಕಂಡವೇ ಕಿತ್ಕೊಂಡು ಹೋಗ್ ಬಂದಾಳೆ. ಅಯ್ಯೋ ಇವಳ ನೋಡು, ಕಂಡರ ಹೊಲ್ದಾಗೆ ಹೆಂಗೆ ತೊಗರಿಕಾಯಿ ಕದಿಯಕ್ ಬಂದಾಳೆ. ಹ್ಮ್ ಹಂಗಂತ ಹೋಗಿ ಕೇಳಿಯಾ? ಹ್ಮ್ ಅದ್ ಗೊತ್ತಲ್ಲ ಮೊದ್ಲೆ ಕ್ಯಾಪುಡು. ಹ್ಮ್ ಕ್ಯಾಪುಡಿಗೆ ಇನ್ನೇನೋ ಕೇಳಿಸ್ಕೊಂಡು ಇನ್ನೇನೋ ಹೇಳ್ತತಿ. ಏ ಸುಮ್ಮ ನೀನು, ಆಕಿ ಕ್ಯಾಪಡ್ ದಿಮ್ಮಿ ಅಂತ ಹೇಳಿ ಸುಮ್ನೆ ಬಿಡಕ್ಕಾಕತ್ತ? ಹೆಂಗ್ ಬಂದಾಳ ನೋಡು ಹೊಲಕ್ಕೆ.
ಏ ಆಕಿನ್ ಏನ್ ಕೇಳಕ್ ಹೋಗ್ತಿ ಬಾ ಅತ್ತಗೆ. ಹ್ಮ್ ಯಾಕೆ ಒಂದ್ ದಿವ್ಸ ಕಿತ್ಕೊಂಡ್ ಹೋಲ್, ದಿನ ಯಾರ್ಯಾರ ಕಿತ್ಕೊಂಡ್ ಹೋಗಿದಾರಂತೆ, ಆ, ಅದಕ್ಕೆ ಸುಮ್ಮನದೀವಿ. ಈಕೇನ್ ಒಂದ್ ದಿವ್ಸ ಕಿತ್ಕೊಂಡ್ ಹೋದೊಟ್ಟಿಗೆ ಇನ್ನೇನ್ ಮಾತಾಡಕ್ ಹೋಗೋಣ ಈಕೆ ಹತ್ರ? ಈಕೆ ಹತ್ರ ಮಾತಾಡಕ್ ಹೋದ್ರೆ ತಲೆ ಕೆಟ್ಟೋಕತಿ. ಹ್ಮ್ ಓ ಹಂಗಂತ ಹೇಳಿ ಸುಮ್ನೆ ಬಿಡಕತ್ತ? ಆ ಹಿಂಗ್ ಕಂಡರೊಲಕ್ ಬಂದ್ ಹಿಂಗೆ ಕಾಯಿ ಕಿತ್ರಿ ಯೋನಂದರು ಅಂತ ಆಕಿ ಬುದ್ಧಿ ಬೇಡವಾ? ಕೇಳ್ತೀನಿ ತಡಿ ನಾನೇ. ಹ್ಮ್ ಕೇಳೋಗು, ಆಕೆ ಚೆನ್ನಾಗಿ ಉತ್ತರ ಕೊಡ್ತಾಳೆ, ಕೇಳೋಗು. ಓ ತಿಮ್ಮವ್ವ, ಇಲ್ಲೇನ್ ಮಾಡ್ತಾ ಇದೀಯಾ? ವಾ ಯೋನೇ ಹೊಲಕ್ ಬಂದಿದ್ರಾ? ನೀನೇನ್ ಮಾಡ್ತಾ ಇದೀ ಇಲ್ಲಿ ನಮ್ಮ ಹೊಲ್ದಾಗೆ? ವಾ ನೀರ್ ಬಿಡಕ್ ಬಂದಿದ್ರಾ? ಅಲ್ಲ ಅಲ್ಲ, ನೀನೇನ್ ಕಾಯಿ ಕೀಳ್ತಾ ಇದೀಯಲ್ಲ ಹೊಲ್ದಾಗ ಬಂದು? ವಾ ನೀರ್ ಬಿಟ್ಟು ಕಾಯಿ ಕಿತ್ಕೊಂಡು ಹೋಗಕ್ ಬಂದಿದ್ರಾ? ನಾನ್ ಹೇಳ್ದಿಕ್ಕಿಗೆ ಅಕ್ಕಿ ಹತ್ರ ಮಾತಾಡಕ್ ಹೋಗ್ಬೇಡ ಕಣೆ, ನೀನೇನ ಮಾತಾಡಿದ್ರೆ ಅಕ್ಕಿನ್ನೇನೋ ಹೇಳ್ತಾಳೆ ಅಂತಂದು. ನನ್ ಮಾತೇ ಕೇಳುವಲ್ಲ ಇವಳು. ಅಯ್ಯೋ ನನ್ ಶಿವನೇ, ಇದ್ರ ಹತ್ರ ಹೆಂಗಪ್ಪ ಮಾತಾಡೋದು? ವಾ ಏನ್ರೇ ಅತ್ತೆ ಸೊಸೆ ಇಬ್ರು ಬಂದ್ಬಿಟ್ಟಿದಿರಿ ಹೊಲ್ತಾಗೆ. ಆ ಯೋ ನೀರ್ ಬಿಟ್ಟು ಕಾಯಿ ಹರ್ಕೊಂಡು ಹೋಗ್ ಬಂದಿರಿ. ಹ್ಞೂ ನೀನೇನ್ ಈ ಕಡೆ? ಏನೇ ನೀರ್ ಕಡೆಗೆ ಬಂದಿದ್ರಾ? ಅಯ್ಯಯ್ಯೋ, ಇಟ್ ದೂರ ನೀರ್ ಕಡೆಗೆ ಬಂದಿರಾ? ಅಯ್ಯ ನಿಮ್ಮ ಅಲ್ರೇ, ಅಲ್ಲೇ ಎಲ್ಲಾರು ಹೋಗ ಬಿಟ್ಟು ಕೆರೆತವ ಗಿರತವ, ಆ ಅಲ್ಲೆಲ್ಲಾರ ಹೋಗ ಬಿಟ್ಟು ಮಸ್ತ್ ಜಾಗ ಐತೆ, ಇಟ್ ದೂರ ಗುಡ್ದೊಳಗ್ ಬಂದಿದಿರಲ್ಲ ನೀರ್ ಕಡೆಗೆ. ನಾನ್ ಹೇಳ್ಲಿಲ್ವೇನೆ ಈಕಿ ಹತ್ರ ಮಾತಾಡೋದ್ ಬೇಡ, ಸುಮ್ನೆ ಇದ್ಬಿಡು ಅಂತಂದು, ಯಾಕೆ ಕಿತ್ಕೊಂಡು ಹೋಗುವಲ್ದು ಅಂತಂದು. ಹಾ ಈಗ ನೋಡು. ಅಲ್ರೇ ಯಾಕೆ ಸುಮ್ನಾಗ್ಬಿಟ್ರಿ ಹಿಂಗ ಅತ್ತೆ ಸೊಸೆ? ಹೋಗ್ರಿ ಮತ್ತೆ, ನೀರ್ ಕಡೆಗೆ ಬಂದಿನಿ ಅಂದ್ರಲ್ಲ, ಎಲ್ಲಾರು ಕೂರ್ ಹೋಗ್ರಿ. ಓ ಅಜ್ಜಿ, ನಾವೇ ನೀರ್ ಕಡೆಗೆ ಬಂದಿಲ್ಲ, ಹ್ಮ್ ಹೊಲ್ತಾ ಬಂದಿದ್ವಿ ಕಾಯಿ ಹರಿಯಕ್ಕೆ. ಏನು ಕೆರಿಯಕ್ಕೆ? ಏನ್ ಕೆರಿಯಕ್ ಬಂದಿದ್ರಿ ಇಲ್ಲಿ? ಲೇ ಅವಳ ಹತ್ರ ಏನ್ ಮಾತಾಡ್ತಿ, ಹೋಗ್ಲಿ ಬಿಡೆ ಅತ್ತಗೆ. ಹಾ ನಡಿಗೆ, ಕಾಯಿ ಕಿತ್ಕೊಂಡ್ ಹೋಗ ನಡಿಗೆ. ಅಲ್ಕಣತೆ, ಈ ಕೆಪ್ಪಡ್ದಿ ನೀರ್ ಬಂದಳೆ ಅಂದ್ರೆ ದಿನ ಬಂದ್ ಕಾಯಿ ಕಿತ್ಕೊಂಡ್ ಹೋಗ್ತಾಳೆ ಅಂತ ಅನಿಸ್ತೈತಿ. ಹ್ಮ್ ಯಾವಾಗ್ಲೂ ಇವ್ರ ಮನೆಗೆ ಹೊಸಕಾಯಿ ಸಾರು ಮಾಡ್ತಾನೆ ಇದ್ರು. ಹ್ಮ್ ನಾನ್ ಹಿಂಗೆ ಊರ್ನಾಗ ಅಡ್ಡಾಡ್ಬೇಕಾದ್ರೆ ನೋಡ್ತಿದ್ದೆ, ದಿನ ಕಾಯಿ ಸುಲಿಯರು. ಹ್ಮ್ ನಾನೆಲ್ಲ ಕೊಂಡ್ಕೊಂಬಂದರೆ ಅಂತ ಮಾಡಿದ್ದೆ. ಈ ಕೆಪ್ಪಡ್ದಿ ಮೇಲೆ ಅಡ್ಡಾಡ್ಕೆ ಬಂದು ಸುಲ್ಕೊಂಡ್ ಹೋಗ್ತದಾಳೆ. ಹ್ಮ್ ಅವಳೆಲ್ಲಿ ಬಂದು ಹೊಲ್ದಾಗ ಹಿಂಗೆ ಸುಲಭ ನುಗ್ಗಿ ಹರ್ಕೊಂಡು ಹೋಗ್ಕೊಳ್ಳಿ ಹೇಳು. ಹ್ಮ್ ನಿಮ್ಮ ಮಾವ ಇನ್ ಸಲಿಗೆ ತಗ. ಹ್ಮ್ ನಿಮ್ಮ ಮಾವನ ಜೊತೆಗೆ ಮಾತಾಡ್ಕೊಂಡ್ ಕುತ್ಕೊಂತಾಳ, ಬೆಲುಂಗ್ ಮಾತಾಡ್ಕೊಂಡ್ ಹೊರ್ಕೊಂಡು ಹೋಗಿದ್ದಾಳೆ. ಹ್ಮ್ ಅಕ್ಕಿ ಎಲ್ಲ ಹಂಗ್ ಧೈರ್ಯವಾಗಿ ಬಂದು ನುಗ್ತಾಳೆ. ಓ ಹೌದೇನು? ಆ, ಎಲ್ಲ ಇವ್ ಮಾವ ಹಿಂಗ್ ಕುಮ್ಮಕ್ಕೇನು? ಆ ಮನೆಗೆ ಒಂದ್ ದಿವ್ಸ ಕಾಯಿ ಹರ್ಕೊಂಬರಲ್ಲ ಸಾರ್ ಮಾಡಕ್ಕೆ. ಆ, ಹಿಂಗ್ ಕಂಡರ ಹತ್ರ ಮಾತಾಡ್ಕೊಂಡ್ ಕೂತ್ಕೊಂಡ್ಬಿಟ್ಟು ಅವರಿಗೆ ಕಾಯಿ ಕಿತ್ಕೊಂಡು ಹೋಗ್ರಿ ಅಂತ ಹೇಳೋದು, ಅವ್ರು ಕಿತ್ಕೊಂಡು ಹೋಗಿ ಮಾಡ್ಕೊಂಡ್ ತಿನ್ನೋದು. ಹ್ಮ್ ಚೆನ್ನಾಗಿ ಮಾಡ್ತೀನಿ ಮಾವಯ್ಯ. ಹ್ಮ್ ನಿಮ್ಮ ಮಾವಯ್ಯನ ಕುಮ್ಮಕ್ಕಿಗೆ ಮಾತಾಕಿ ಹ್ಮ್ ಹೊಲ್ದ ಹತ್ರ ಬಂದುದಾಳೆ. ಹಾ ಈಟತಿ ನಿಮ್ಮ ಮಾವಯ್ಯ ಬರ್ತದ್ನಲ್ಲ ಕಾಯಕ್ಕೆ, ಇವತ್ತು ಬಂದು ನಾವ್ ಬಂದೀವಲ್ಲ, ಹ್ಮ್ ಹಂಗೆ ಮಾತಾಡ್ಸ್ಕೊಂಡ್ ಕಾಯಿ ಕಿತ್ಕೊಂಡ್ ಹೋಗೋಣ ಅಂತ ಬಂದಾಳೆ. ಯಾಕ್ರೇ ಹೋಗಲ್ವಾ ನೀರ್ ಕಡೆಗೆ? ಥೋ, ನಾವೇನೋ ಮಾತಾಡ್ತೀವಿ, ಇದೇನೋ ಹೇಳ್ತತಿ. ಹಾ ಎಲ್ರೇ ರಾಮಜ್ಜ ಬಂದುಲ್ ಇವತ್ತು ಹೊಲ್ತೆಗೆ? ಇಟತಿ ಬಂದಿಲ್ ಕೂತ್ಕೊಂತುದ್ದ. ವಾ, ರಾಮಜ್ಜ ಹೊಲ್ದತ್ರ ಅದಾನೆ, ಕಾಯಿ ಕಿತ್ಕೊಂಡ್ ಹೋಗೋಣ ಮಾತಾಡ್ಸ್ಕೊಂಡು ಅಂತ ಬಂದಿದ್ದೇನು. ರಾಮಜ್ಜ ಬಂದುಲ್ಲ. ಹಾ, ಮಂತೆ ಹೋಯ್ತ್ ಮಂತೆಗೆ. ಏನೇ ಮದ್ವಿಗ್ ಹೋಗಿದಾನ? ಯಾರ್ ಮದ್ವಿಗೆ? ಆ ಊಟತಿಗಳ ಹೊಲ್ದತ್ರ ಬರ್ತುದ್ದ, ಯಾರ್ ಮದ್ವಿಗ್ ಹೋಗಿದಾನೆ? ಅತೆ, ನನಗೇನ್ ಮಾತಾಡಕ್ಕಾಗಲ್ಲ ಇವಳ ಹತ್ರ. ಹ್ಮ್, ಅದೇನ್ ನೀನೇ ಮಾತಾಡ್ಕೆ. ಇವಳ ಹತ್ರ ಏನ್ ಮಾತಾಡ್ಕೊಂತ ನಿಂತ್ಕಂತೀಯ? ಹೋಗ್ ಹೋಗು, ನಿನ್ ಕಾಯಿ ಹರಿ ಹೋಗು. ಹಾ, ನಾನ್ ಇವಳನ್ನ ಕಳಿಸ್ತೀನಿ ಹೆಂಗಾರ ಮಾಡಿ ಹೋಗು. ಪಾಪ ಕಣೆ ರಾಮಜ್ಜ, ಹ್ಮ್ ದಿನ ಹೊಸಸು ಕಾಯಿ ಕೊಡನ್ ಕಣೆ. ಹ್ಮ್ ಬೋರನೆಲ್ಲ ಕಾಯಕ್ಕೆ. ಹ್ಮ್ ಹಿಂಗೆ ಒಂದ್ ಎರಡು ಮಾತಾಡ್ಕೊಂಡ್ ಕೂತ್ಕೊಂಡು ಒಂದ್ ಇಸಿಸ್ ಕಾಯಿ ಹೊರ್ದ್ ಕೊಡ್ತುದ್ದ ಕಣೆ. ಹ್ಮ್ ಮನೆಗೆ ಹೋಗಿ ದಿನ ಹಸೆ ಕಾಳು ಸಾರು ಮಾಡ್ಕೊಂಡು ಉಂಡೆ ಕಣೆ ಒಂದ್ ವಾರ. ಹ್ಮ್ ಇವತ್ತು ರಾಮಜ್ಜ ಹೋದನೇನ ಅಂತ ಬಂದೆ ಕಣೆ ಹೊಲ್ತಾವೆ. ಓ, ಚೆನ್ನಾಗಿ ಮೇಯಿಸಿದಂತಾಗ ರಾಮಜ್ಜ. ಹ್ಮ್ ಮನೆಗೆ ಒಂದ್ ದಿವ್ಸ ಕಾಯಿ ಹರ್ಕೊಂಬಂದುಲ್ಲ. ಹ್ಮ್ ನಿನಗೆ ಮಾತ್ರ ಚೆನ್ನಾಗಿ ಹರ್ಕೊಟ್ಟು ಚೆನ್ನಾಗಿ ಮೇಯಿಸಿದಾನೆ. ಇವರೇ, ನೀನು ಕಾಯಿ ಕಿತ್ಕೊಡ್ತೀಯಾ? ಎಂತ ಪುಣ್ಯಾತ್ ಕಿತ್ತಿನವ ನೀನು. ಹ್ಞೂ ನಿನ್ ಗಂಡ ಒಂದ್ ಈಸಿ ಈಸಿ ಕಿತ್ಕೊಡ್ತುದ್ದ ಮಾತಾಡ್ಕೆಂತ, ನೀನೇನ ಮಾತಾಡಕ್ಕಿನ ಮುಂಚೆನೆಯ ನಾನು ಕಿತ್ಕೊಡ್ತೀನಿ ತಗ ಅಂತ ಹೇಳ್ತಿದೀಯ. ಆ ಎಂತ ಪೊಳ್ಳೆಳವ ನೀನು. ಆ ಒಂದ್ ಈಸ್ ಕಿತ್ಕೊಡ್ ಕಿತ್ಕೊಡ್ತೀಯಾ? ಒಂದ್ ಸ್ವಲ್ಪ ಜಾಸ್ತಿನೇ ಕಿತ್ಕೊಡೆ. ಹ್ಮ್, ಆ ರಾಮಜ್ಜ ಬರೀ ಒಂದೊಂದು ಈಸ್ ಕೊಡನು. ಹ್ಞೂ ನೀನೊಂದು ಸ್ವಲ್ಪ ಒಂದು ಬಕ್ಷೆ ಜಾಸ್ತಿನೇ ಕಿತ್ಕೊಡೆ. ಅಯ್ಯೋ ನನ್ ಶಿವನೇ, ಆ ಹೆಂಗ್ ಮಾತ್ ತಿರುಗಿಸ್ಬಿಟ್ಲು ನೋಡಿ ಮುದುಕಿ. ಸಾಮಾನ್ಯದ ಕ್ಯಾಪ್ಳು ಮುದುಕಿ ಅಲ್ಲಿಕಿ ಭಾರಿ ಚಾಲಾಕಿದಾಳೆ, ಮಾತ್ ಮಾತ್ ಎಲ್ಲಿಗೋ ತಿರುಗಿಸ್ಬಿಡ್ತಾಳಿಕಿ. ಗುಂಡವಾ, ಏ ಗುಂಡವಾ, ಯೋ ನಂಗೆ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ. ಯೋ ನೀನೇ ಹರ್ಕೊಡ್ತೀಯ ಇಲ್ಲ ನಾನೇ ಹರ್ಕೊಳ್ಳೋಣ? ಅದು ಹೊಸಕಾಯಿ ಇಲ್ಲ, ಹ್ಞೂ ಎಲ್ಲ ಒಣಕೊಂಬಿಟ್ಟವೆ. ಓ, ಕೈ ನೋವಾಗೇತಾ? ಅಯ್ಯೋ ಬ್ಯಾಡ್ ಬಿಡವ ಪಾಪ. ಹ್ಞೂ ನೀನೇನು ಹರಿಯಕ್ ಹೋಗಿ ನನಗೋಸ್ಕರ. ಹ್ಞೂ ನಾನೇ ಹರ್ಕೊಂತೀನಿ ಬಿಡು. ಹಾ ನೋಡ್ದಿ ಇವಳನ್ನ, ನನ್ನೇ ಯಾಮಾರ್ಸು ಹೋಗ್ಬಿಟ್ಲು ಹೊಲ್ದಕ್ಕೆ. ಅಯ್ಯೋ ನನ್ ಶಿವನೇ, ಆ ಇವು ಇಂಥರ ಹತ್ರ ಮಾತಾಡಕ್ ಆದೀತೇನಪ್ಪ ನಮಗೆ? ಆ ನಾವೇನೋ ಮಾತಾಡಿದ್ರೆ ಈಕೇನೋ ಕೇಳಿಸ್ಕೊಂಡು ಆ ಹೆಂಗ್ ಚಾಲಾಕ್ತನದಿಂದ ನುಗ್ಬಿಟ್ಲು ನೋಡು ಹೊಲಕ್ಕೆ ಕಾಯಿ ಕಿತ್ಕೊಳಕ್ಕೆ. ಆ ನಮ್ಮ ಅಜ್ಜನ್ ತಾವು ಹಿಂಗೆ ಮಾಡಿದಾಳೆ ಅನ್ಸ್ತತಿ. ಆ ನಮ್ಮ ಅಜ್ಜೋನ ಏಳಿರ್ತತೆ, ಇಕ್ಯೋನನ್ನ ಕೇಳಿಸ್ಕೊಂಡು ಆ ಹಿಂಗ್ ಕಾಯಿ ದಿನ ಕಿತ್ಕೊಂಡ್ ಹೋಗಿದ್ದಾಳೆ. ಆ ಬಾರಿ ಚಾಲಾಕಿ ಅಪ್ಪಳು ಮುದುಕಿದಾಳಪ್ಪ ಈಕೆ. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮೂರಲ್ಲಿ ಈ ತರ ಯಾರಾದ್ರೂ ಕೆಪ್ಪಳು ಮುದುಕಿರಿದಾರ? ಆ ಇವು ಹಿಂಗ್ ಚಾಲಾಕ್ತನದಿಂದ ಬುದ್ಧಿ ಉಪಯೋಗಿಸ್ಬಿಟ್ಟು ಕೆಲ್ಸನ ಗಿಟ್ಟಿಸ್ಕೊಂತಾರ? ಆ ಆ ಥರ ಯಾರಾದ್ರೂ ಇದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.